ಡಿಸೋಜ ಇವರ ಸ್ಮರಣಾರ್ಥ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ತಮ್ಮ ಮುಂದಿನ ವೃತ್ತಿ ಜೀವನವು ಸುಖಮಯವಾಗಿರಲೆಂದು ಹಾರೈಸುತ್ತಾ ಈ ಪ್ರಶಸ್ತಿಯನ್ನು ನೀಡುತ್ತಾರೆ.
ರೇಷ್ಮೆ ಇಲಾಖೆ ಸಿದ್ದಾಪುರ. ಸರ್, ತಾವು 34 ವರ್ಷಗಳ ಸುದೀರ್ಘ ಸೇವಾ ಅವಧಿಯಲ್ಲಿ ನೂರಾರು ರೈತರಿಗೆ ರೇಷ್ಮೆ ಕೃಷಿಯಲ್ಲಿ ಆಸಕ್ತಿ ಬೆಳೆಸಿ ಸಹಾಯ ಮಾಡಿದ ತಮ್ಮ ಸಾಮಾಜಿಕ ಕಳಕಳಿಯನ್ನ ಪರಿಗಣಿಸಿ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಸರ್ವರಿಗೂ ಧನ್ಯವಾದಗಳು.
ಗಟ್ಟಿಯಾದಂಥ ಕ್ಷೇತ್ರ. ಅದರ ಉತ್ಪಾದನೆ ಇವತ್ತು ಕಾಣೋದಿಲ್ಲ ನಮಗೆ, ಮುಂದಿನ ಹಂತದಲ್ಲಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗುತ್ತೆ. ನಿಮಗೆ ಗೊತ್ತಿದೆ ನಮ್ಮ ಜಿಲ್ಲೆ ಸಾಕ್ಷರತೆಯಲ್ಲಿ ಅಂತಹ ಸಾಧನೆಯನ್ನು ಮಾಡಿದೆ ಅಂತ. ಹಾಗೆಯೇ ನಮ್ಮ ತಾಲೂಕು, ಆ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಹೇಗೆ ಗುರುತಿಸಿಕೊಂಡಿದೆ ಅಂತ, ಆ ಎಲ್ಲ ಗುರುತಿಸಿಕೊಳ್ಳೋದಕ್ಕೆ ಕಾರಣ ಈ ಸಾರಿನಂತೂ ಗೊತ್ತಿದೆ ನಿಮಗೆ. SSLC ಪರೀಕ್ಷೆಯಲ್ಲಿ ನಮ್ಮ ತಾಲೂಕು ರಾಜ್ಯಕ್ಕೆ ದ್ವಿತೀಯ ಸ್ಥಾನದಲ್ಲಿದೆ. ಅದನ್ನು ರೂಪಿಸಿರುವಂಥದ್ದು ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಕರು. ಇನ್ನು 2 ಜನ ವಿದ್ಯಾರ್ಥಿಗಳು ಪಾಸಾಗಿದ್ದರೆ ರಾಜ್ಯಕ್ಕೆ ನಾವು ಪ್ರಥಮ ಸ್ಥಾನದಲ್ಲಿರ್ತೀವಿ. ಆದರೆ ಕ್ವಾಲಿಟಿಗೆ ಬಂದಾಗ ನಮ್ಮ ತಾಲೂಕು ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಆಮೇಲೆ NMMS exam ಅಂತ ನಡೀತದೆ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ. ಅದು ಅವರಿಗೆ ಒಂದು 9ನೇ ತರಗತಿಯಿಂದ ಸೆಕೆಂಡ್ PU ತನಕ ಕೂಡ ಒಳ್ಳೆ ಸ್ಕಾಲರ್ಶಿಪ್ ಬರುತ್ತೆ. ಒಂದು ವರ್ಷಕ್ಕೆ ತುಂಬ ಒಳ್ಳೆ ಸ್ಕಾಲರ್ಶಿಪ್ ಬರುತ್ತೆ, 40-48 ಸಾವಿರದವರೆಗೆ ಸ್ಕಾಲರ್ಶಿಪ್ ಬರುತ್ತೆ. ಅದರಲ್ಲಿ ಇಷ್ಟು ವರ್ಷಗಳಲ್ಲಿ 5-6 ಜನ ಪಾಸ್ ಆಗ್ತಾ ಇದ್ರು. ಪ್ರಥಮ ಬಾರಿಗೆ ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ 20 ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಇಡೀ ಜಿಲ್ಲೆಯಲ್ಲಿ 50 ಜನ ವಿದ್ಯಾರ್ಥಿಗಳು. ಹೀಗೆ ಅಂತಹ ಅನೇಕ ಮೈಲುಗಲ್ಲುಗಳನ್ನು ನಮ್ಮ ಸಿದ್ದಾಪುರ ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಮಾಡ್ತಾ ಇದ್ದಾರೆ. ಅದಕ್ಕೆ ಬೆನ್ನೆಲುಬಾಗಿ ಇಡೀ ತಾಲೂಕಿನ ಜನತೆ, SDMC ಅಧ್ಯಕ್ಷರುಗಳು, ಹಾಗೆ ನಮ್ಮೆಲ್ಲ ಜನಪ್ರತಿನಿಧಿಗಳು, ಮಾನ್ಯ ಶಾಸಕರು ಇದ್ದಾರೆ. ಹಾಗಾಗಿ ಅಂತಹ ಶಿಕ್ಷಕರನ್ನ ಗುರುತಿಸುವಂತಹ, ಅಂತಹ ಶಿಕ್ಷಕರನ್ನ ಬೆನ್ನು ತಟ್ಟುವಂತಹ ಕೆಲಸ ಇವತ್ತು ನಡೆದಿದೆಯಲ್ಲ, ಹಾಗಾಗಿ ನಾನು ಈ ಶಿಕ್ಷಕರ ವೇದಿಕೆ ಎಲ್ಲ ಪದಾಧಿಕಾರಿಗಳಿಗೆ, ಮಾನ್ಯ ಶಾಸಕರಿಗೂ ಕೂಡ, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಬಹಳ ಪ್ರಮುಖವಾದಂತಹ ಒಂದು ವಿಷಯ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು ಏನಂದ್ರೆ, ಅನುತ್ಪಾದಕ ಕ್ಷೇತ್ರ ಅನ್ನುವಂಥದ್ದು ಒಂದು ಹಣೆಪಟ್ಟಿಯನ್ನು ನಾನು ಹೇಳಿದೆ, ಅದು ಅಲ್ಲ ಅಂತ ಹೇಳೋದಕ್ಕೆ ಹೇಳಿದೆ. ಹಾಗೆಯೇ ಬ್ರೆಕ್ಟ್ ಎನ್ನುವಂತಹ ಜರ್ಮನ್ ದೇಶದ ಒಬ್ಬ ನಾಟಕಕಾರ ಹೇಳ್ತಾನೆ ಏನಂತಂದ್ರೆ, ಯಾವ ಶ್ರಮಿಕ ವರ್ಗ ಅತ್ಯಂತ ಕೆಳವರ್ಗದ, ಸಾಮಾಜಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಆ ಕೆಳವರ್ಗದವರಿಗೆ ಶಿಕ್ಷಣವನ್ನು ಕೊಡದೇ ಇದ್ರೆ ಇಡೀ ಒಂದು ಆ ಜನ ಶೋಷಣೆಯನ್ನು ಅನುಭವಿಸೋದಕ್ಕೆ ಕಾರಣ ಆಗ್ತದೆ. ಆ ಶೋಷಣೆ, ಆ ಶಿಕ್ಷಣವನ್ನೇ ಕೊಡದೇ ಇದ್ದಾಗ ಆ ಶೋಷಣೆ ಅವರಿಗೆ ಶೋಷಣೆ ಅನ್ಸೋದೇ ಇಲ್ಲ, ಅದು ಸಾಮಾನ್ಯ ಅಂತ ತಿಳ್ಕೊಂಡ್ಬಿಡ್ತಾರೆ ಅಂತ ಬ್ರೆಕ್ಟ್ ಹೇಳ್ತಾರೆ. ಹಾಗಾಗಿ ಶಿಕ್ಷಣದ ಮೂಲಕ ಅವರಲ್ಲಿ ಹೊಸ ಯೋಚನೆಯನ್ನ, ಹೊಸ ಚಿಂತನೆಯನ್ನ ಬಿತ್ತುವಂತ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ಆ ದೇಶ ಸದೃಢವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಯುವಕರನ್ನ ಹೊಂದಿರುವಂಥ ದೇಶ. ಆ ಯುವಕರು ನಮ್ಮ ವರ್ಗಕೋಣೆಯ ಮೂಲಕ ಜಗತ್ತಿಗೆ ಹೊರಗೆ ಬರಬೇಕು. ಆ ಜಗತ್ತನ್ನ ಅವರು ನಮ್ಮ ದೇಶವನ್ನ ಜಗತ್ತಿನಲ್ಲಿ ಗುರುತಿಸುವಂತಹ ಕೆಲಸಗಳನ್ನ ಮಾಡಬೇಕು ಅಂತ. ಯಾಕಂದ್ರೆ ನಿಮಗೆ ಗೊತ್ತಿದೆ ಏನಂತಂದ್ರೆ, ಒಂದು ವೇಳೆ ಒಂದು ಒಬ್ಬ ಇಂಜಿನಿಯರ್ ಅಂತ ಹೇಳುವಾಗ ಒಂದು ಮಾತು ಹೇಳ್ತಾರೆ, ಒಬ್ಬ ಇಂಜಿನಿಯರ್ ಏನಾದರೂ ಹಾಳು ಮಾಡಿದ್ರೆ, ಒಂದು ಬ್ರಿಡ್ಜನ್ನು ಸರಿ ಕಟ್ತಾ ಇದ್ರೆ ಅದೊಂದು ಬ್ರಿಡ್ಜ್ ಅಷ್ಟೇ ಹಾಳಾಗುತ್ತೆ ಅಂತ. ಆದರೆ ಒಬ್ಬ ಶಿಕ್ಷಕ ತನ್ನ ಕೆಲಸ ಮಾಡದೇ ಇದ್ರೆ ಜನರೇಷನ್ ಟು ಜನರೇಷನ್, ಅದನ್ನೇ ರಾಮ್ ಮನೋಹರ್ ಲೋಹಿಯಾ ಹೇಳುವಂಥದ್ದು, ನಾಲ್ಕು ರೀತಿಯ ಜನಸಂಖ್ಯೆಯನ್ನ, ಜನಾಂಗವನ್ನ ಕಾಣ್ತೇವೆ ಅಂತ. ಒಂದು ಜನಾಂಗ ಕತ್ತಲೆಯಿಂದ ಕತ್ತಲೆಗೆ, ಮತ್ತೊಂದು ಜನಾಂಗ ಬೆಳಕಿನಿಂದ ಬೆಳಕಿನೆಡೆಗೆ, ಮತ್ತೊಂದು ಜನಾಂಗ ಬೆಳಕಿನಿಂದ ಕತ್ತಲೆಡೆಗೆ, ಮತ್ತೊಂದು ಜನಾಂಗ ಕತ್ತಲೆಯಿಂದ ಬೆಳಕಿನೆಡೆಗೆ ಹೋಗ್ತದೆ ಅಂತ. ಈ ಶಿಕ್ಷಣ ಅನ್ನುವಂಥದ್ದು ಕತ್ತಲೆಯಿಂದ ಬೆಳಕಿಗೆ ಕರೆದುಕೊಂಡು ಹೋಗುವಂಥ ಒಂದು ಪವಿತ್ರವಾದಂಥ ಕಾರ್ಯ. ಹಾಗಾಗಿ ಆ ಶಿಕ್ಷಕರನ್ನ ಇಡೀ ಸಮಾಜ ಕೊರಿಬೇಕು, ಇಡೀ ಸಮಾಜ ಗೌರವಿಸಬೇಕು. ಜೊತೆಗೆ ಶಿಕ್ಷಕರಾದಂಥ ನಾವು ಕೂಡ ಕುವೆಂಪುರವರ ಮಾತನ್ನು ನೆನಪಿಸ್ಕೋತಾ ಈ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ಏನಂದ್ರೆ, ಶಿಕ್ಷಕರಿರ್ಬೋದು, ಮಕ್ಕಳಿರ್ಬೋದು, ಏನಾಗಬೇಕು ಅಂದ್ರೆ ಭತ್ತದ ಚೀಲಗಳಾಗಬಾರ್ದು, ಭತ್ತದ ಗದ್ದೆಗಳಾಗಬೇಕು. ಹೊಸ ಯೋಚನೆಗಳನ್ನು, ಹೊಸ ಚಿಂತನೆಯನ್ನು ಬೆಳೆಸಬೇಕು. ಆ ನಿಟ್ಟಲ್ಲಿ ನಾವು ನೀವು ಪ್ರಯತ್ನಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜ್ಞಾನವು ನಮಗೆ ಶಕ್ತಿಯನ್ನು ನೀಡುತ್ತದೆ, ಪ್ರೀತಿ ನಮಗೆ ಪರಿಪೂರ್ಣತೆಯನ್ನು ನೀಡುತ್ತದೆ. ನಮಗೆ ತಿಳಿದಿದೆ ಎಂದು ನಾವು ಭಾವಿಸಿದಾಗ ನಾವು.